ಆಗ್ತದೆ. ಇದೆ ನೋಡಿ, ಇದು ಸಣ್ಣ ದೋಸೆ, ಸೆಟ್ ದೋಸೆ ಉಂಟಲ್ಲ, ಸಣ್ಣ ಸಣ್ಣ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತು ನಾನು ದೋಸೆ ಮಾಡ್ತೇನೆ. ಹೇಗೆ ಅಂದರೆ, ನೀವು ಹೋಟೆಲ್ಗಳಲ್ಲೆಲ್ಲ ದೋಸೆ ತಿಂತೀರಲ್ಲ, ಒಂಥರ ತುಪ್ಪ ದೋಸೆ, ಸೆಟ್ ದೋಸೆ ಅಂತ ಆನಿಯನ್ ದೋಸೆ ಎಲ್ಲ ಇರ್ತದಲ್ಲ, ಟೊಮೆಟೊ ದೋಸೆ ಎಲ್ಲ. ಆ ದೋಸೆ ನೋಡಿ ಒಂಥರ ದಪ್ಪ ಇರ್ತದೆ, ಒಂಥರ ಸ್ಪಾಂಜ್ ಇರ್ತದೆ, ಆದರೆ ತಿನ್ನುವಾಗ ಒಂಥರ ನಾರು ಇರ್ತದೆ ನೋಡಿ. ಆ ದೋಸೆಯ ಸೀಕ್ರೆಟನ್ನು ಇವತ್ತು ನಾನು ಹೇಳ್ತೇನೆ. ಅದೇ ದೋಸೆಯನ್ನು ಮಾಡುವ ಅಂತ, ಅದೇ ಥರ ಅದೇ ರುಚಿಯ ಹಾಗೆ ನಾ ಸ್ಪಾಂಜಿಯಾಗಿ ನಾರಾಗಿ ನಾರಾಗಿರುವಂಥ ದೋಸೆ ನಾವು ಹೋಟೆಲ್ಗಳಲ್ಲಿ ತಿಂತೇವೆ ನೋಡಿ, ಅದೇ ದೋಸೆ ನೀವು ಮನೆಯಲ್ಲಿ ಮಾಡುವ. ಯಾವುದೇ ದೋಸೆ ನೀವು ತುಪ್ಪ ದೋಸೆ ಮಾಡಿ, ಸೆಟ್ ದೋಸೆ ಮಾಡಿ, ನೀರುಳ್ಳಿ ದೋಸೆ, ಯಾವುದೇ ದೋಸೆ ಮಾಡಿ, ಗ್ರೈಂಡ್ ಮಾಡುವಾಗ ಈ ಒಂದು ಸೀಕ್ರೆಟ್ ವಸ್ತುವನ್ನು ಹಾಕಿ ನಾನು ಹೇಳಿದ ರೀತಿಯಲ್ಲೇ ದೋಸೆ ಮಾಡಿ, ಮತ್ತೆ ಹೋಟೆಲ್ನ ದೋಸೆ ನಿಮ್ಮ ಮನೆಯಲ್ಲಿ. ಬನ್ನಿ ಶುರು ಮಾಡುವ ದೋಸೆ ರೆಸಿಪಿ. ಮೊದಲಿಗೆ ಅಕ್ಕಿ ನೆನೆ ಹಾಕುವ. ನೋಡಿ, ಇದು ಬೆಳ್ತಿಗೆ ಅಕ್ಕಿ. ಬೆಳ್ತಿಗೆ ಅಂದರೆ ರೇಷನ್ ಇದು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ ನಾನು. ಇಲ್ಲಿ 2 ಗ್ಲಾಸಷ್ಟು ಅಕ್ಕಿ. ಸೇಮ್ ಸೇಮ್ ಇಷ್ಟೇ, ಕ್ವಾಂಟಿಟಿ ಜಾಸ್ತಿ ಆದಷ್ಟು ಇದನ್ನೇ ಡಬಲ್ ತ್ರಿಬಲ್ ಮಾಡ್ಕೊಂಡು ಹೋದರೆ ಆಯಿತು. 2 ಕಪ್ಪಷ್ಟು ಅಕ್ಕಿ. ಹಾಗೆಯೇ ನೋಡಿ, ತಳದಲ್ಲಿ ಅದೇ ಲೋಟದ ತಳದಲ್ಲಿ ಸ್ವಲ್ಪ ಉದ್ದಿನ ಬೇಳೆ ತಗೊಂಡಿದ್ದೇನೆ. ಅದಕ್ಕೇ 1 ಹಿಡಿಯಷ್ಟು ಕಡಲೆಬೇಳೆ. ಒಟ್ಟು ಅರ್ಧ ಗ್ಲಾಸ್ ಆದರೆ ಆಯಿತು. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಒಟ್ಟು ಅರ್ಧ ಗ್ಲಾಸ್ ಆದರೆ ಆಯಿತು. ಅರ್ಧ ಗ್ಲಾಸ್ ಆಗದಿದ್ದರೆ ಸ್ವಲ್ಪ ಅದಕ್ಕೆ ಉದ್ದಿನಬೇಳೆ ಸೇರಿಸಿ ಅರ್ಧ ಗ್ಲಾಸ್ ಮಾಡುವ. ಅರ್ಧ ಗ್ಲಾಸ್ ಆಯಿತು. ಈಗಿದಕ್ಕೆ ಒಂದು 1/4 ಸ್ಪೂನಷ್ಟು ಮೆಂತೆಕಾಳು. ಈಗ ಇದನ್ನು ಚೆನ್ನಾಗಿ ತೊಳೆದು ತರುವ, 2-3 ಸಲ ತೊಳೆದು ತರುವ, ಮತ್ತೆ ತೊಳಿಲಿಕ್ಕಿಲ್ಲ, ಈಗಲೇ ತೊಳಿಲಿಕ್ಕೆ. ನೋಡಿ, ಇಷ್ಟು ತಿಳಿಯಾಗಿ ನೀರು ಬರಬೇಕು ಅಷ್ಟು ಸಲ ನಾನಿಲ್ಲಿ 4-5 ಸಲ ತೊಳೆದಿದ್ದೇನೆ. ಈಗ ಇದಕ್ಕೆ ಒಂದು 2 ಸ್ಪೂನ್ ನೋಡಿ, ಒಂದು 2 ಸ್ಪೂನಷ್ಟು ಸಬ್ಬಕ್ಕಿಯನ್ನು ಹಾಕಿ ನೆನೆಲಿಕ್ಕೆ ಬಿಡುವ. ಜಾಸ್ತಿ ನೆನೆಯೋದು ಕೂಡ ಬೇಡ, 3 ಗಂಟೆ ತಪ್ಪಿದ್ರೆ ಒಂದು 4 ಗಂಟೆ ಸಾಕು. ಆನಂತರ ನೋಡುವ. ಈಗ ನೋಡಿ, ಅಕ್ಕಿ ಉದ್ದಿನಬೇಳೆ ಎಲ್ಲ ಒಳ್ಳೆ ನೆನೆದಿದೆ. ಈಗ ಬಂದಿದೆ ಸಮಯ ಗ್ರೈಂಡ್ ಮಾಡುವಂಥದ್ದು. ಗ್ರೈಂಡ್ ಮಾಡುವಾಗ ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿ ಗ್ರೈಂಡ್ ಮಾಡಿದರೆ ಸೆಟ್ ದೋಸೆ, ತುಪ್ಪ ದೋಸೆ, ಹೋಟೆಲ್ನ ದೋಸೆ ಮನೆಯಲ್ಲೇ ಗ್ರೈಂಡ್ ಮಾಡುವ. ಈಗ ನಾನು ನಿಮಗೆ ನೆನೆ ಹಾಕುವಾಗಲೇ ಹೇಳಿದ್ದೇನೆ, ತೊಳಿಲಿಕ್ಕಿಲ್ಲ, ಮೊದಲೇ ತೊಳೆಯಿರಿ ಅಂತ. ಈಗ ನಾನು ತೊಳೆಯುವುದಿಲ್ಲ. ಈಗ ಮೊದಲಿಗೆ ಸ್ವಲ್ಪ ಗ್ರೈಂಡ್ ಮಾಡ್ತೇನೆ. ಆ secret ingredients next trip grind ಮಾಡ್ತೇನಲ್ಲ, ಆಗ ಹಾಕ್ತೇನೆ.
ಈಗ ನೋಡಿ, ಗ್ರೈಂಡ್ ಮಾಡಿ ಆಯಿತು. ನಾವು ಇಡ್ಲಿಗೆಲ್ಲ ತರಿ ತರಿ ಗ್ರೈಂಡ್ ಮಾಡ್ತೇವಲ್ಲ, ಆದರೆ ದೋಸೆಗೆ ಹಾಗೆಲ್ಲ, ದೋಸೆಗೆ ನೈಸಾಗಿ ಗ್ರೈಂಡ್ ಆಗಬೇಕು. ನೋಡಿ, ನಾನು ನೈಸಾಗಿ ಗ್ರೈಂಡ್ ಮಾಡಿದ್ದೇನೆ. ನೋಡಿ, ಈಗ ನಾನು ಸೆಕೆಂಡ್ ಟೈಮು ಅಕ್ಕಿಯನ್ನು ಸ್ವಲ್ಪ ಗ್ರೈಂಡ್ ಮಾಡಿದ್ದೇನೆ, ಪೂರ್ತಿಯಾಗಿ ನೈಸ್ ಆಗಲಿಲ್ಲ. ಈಗ ಇದಕ್ಕೆ ನೋಡಿ, ಮೈದಾ ಅರ್ಧ ಗ್ರೈಂಡ್ ಆಗುವಾಗ ಒಂದು ನೋಡಿ ದೊಡ್ಡ ಸ್ಪೂನಲ್ಲಿ ಒಂದು 2 ಸ್ಪೂನಷ್ಟು ಮೈದಾ ಹಾಕ್ತಾ ಇದ್ದೇನೆ. ಕಪ್ಪಲ್ಲಾದರೆ ಒಂದು ಮುಕ್ಕಾಲು ಕಪ್ಪಷ್ಟು ಮೈದಾ ಹಾಕ್ಬೋದು. ನೋಡಿ, ದೊಡ್ಡ ಸ್ಪೂನು 2 ಕಪ್, 2 ಸ್ಪೂನ್ ಮೈದಾ ಹಾಕಿದನ್ನು ಗ್ರೈಂಡ್ ಮಾಡುವ. ಈಗ ನೋಡಿ, ಮೈದಾ ಹಾಕಿ ಗ್ರೈಂಡ್ ಮಾಡಿ ಆಯಿತು. ನೋಡಿ, ಈಗ ಜಾಸ್ತಿ ನೀರು ಹಾಕಲಿಕ್ಕಿಲ್ಲ, ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಹಾಕುವ. ಜಾಸ್ತಿ ತೆಳುವು ಮಾಡಬಾರ್ದು. ಈಗ ಗ್ರೈಂಡ್ ಮಾಡಿ ಮಿಕ್ಸಿ ತೊಳೆದ ನೀರು ಹಾಕಿದ ಮೇಲೆ ಜಸ್ಟ್ ನೀರು ಮತ್ತು ಹಿಟ್ಟು ಮಿಕ್ಸ್ ಆದರೆ ಸಾಕು. ಜಾಸ್ತಿ ಹೊಡಿಲಿಕ್ಕೆಲ್ಲ ಏನಿಲ್ಲ ಹಿಟ್ಟನ್ನು. ಇಡ್ಲಿಗೆಲ್ಲ ನೋಡಿ, ನಾನು ಜಾಸ್ತಿ ಹಿಟ್ಟನ್ನು ಒಳ್ಳೆ ಹೊಡೆದು ಇಡಬೇಕು ಅಂತ ಹೇಳ್ತೇನೆ, ಆ ರೀತಿದು ಹೊಡಿಲಿಕ್ಕೆಲ್ಲ ಇಲ್ಲ, ಜಸ್ಟ್ ಮಿಕ್ಸ್ ಮಾಡಿ ಇಡುವಂಥದ್ದು. ನೋಡಿ, ಮಿಕ್ಸ್ ಆಯಿತು. ಇನ್ನು ಬೆಳಿಗ್ಗೆ ಎಂತ ಸೇರಿಸಬೇಕು ಅಂತ ಹೇಳ್ತೇನೆ. ಇದನ್ನು ಪರ್ಮನೆಂಟ್ ಆಗಲಿಕ್ಕೆ ಇಡುವ, ಓವರ್ ನೈಟ್ ಆದರೂ ಆಗ್ತದೆ, ಅಥವಾ ಒಂದು ಮಿನಿಮಮ್ 8 ಗಂಟೆ. ನೋಡಿ, ಈಗ ಬೆಳಗ್ಗೆ ಆಗಿದೆ. ಹಿಟ್ಟು ನೋಡಿ ಒಳ್ಳೆ ಹುದುಗಿದೆ. ಈಗ ಇದಕ್ಕೆ ನಾವು ರಾತ್ರಿ ಉಪ್ಪು ಹಾಕಿರಲಿಲ್ಲ, ಹಾಗೆಯೇ ಸಕ್ಕರೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಸಕ್ಕರೆ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸುವ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ರಾತ್ರಿ ಸರಿಯಾಗಿ ಹೊಡೆದಿರಲಿಲ್ಲ, ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡುವ.
ಬೇಕಾದರೆ ಸೋಡಾ ಪುಡಿ ಹಾಕ್ಬೋದು, ಹೋಟೆಲ್ಗಳಲ್ಲಿ ಸೋಡಾ ಪುಡಿ ಕೂಡ ಹಾಕ್ತಾರೆ, ಆಯಿತಾ?
ಈಗ ಇಲ್ಲಿ ತವ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಬಿಸಿಯಾದ ನಂತರ ಸ್ವಲ್ಪ ಅದರ ಟೆಂಪ್ರೇಚರನ್ನು ಡೌನ್ ಮಾಡುವ. ನೋಡಿ, ದೋಸೆ ಹಾಕಿದ ಮೇಲೆ ಒಂದು ಸೈಡ್ ಟರ್ನ್ ಮಾಡಿ ಹಾಕಿ ತೆಗಿತಿದ್ದೇನೆ. ನೋಡಿ, ಇದು ಸಣ್ಣ ದೋಸೆ, ಸೆಟ್ ದೋಸೆ ಉಂಟಲ್ಲ, ಸಣ್ಣ ಸಣ್ಣ ದೋಸೆ, ಆ ಥರ ದೋಸೆ. ಸೇಮ್ ಈ ಟಿಪ್ಸನ್ನು ಫಾಲೋ ಮಾಡಿ, ಸೇಮ್ ನಿಮಗೆ ಹೋಟೆಲಿದ್ದೇ ರುಚಿ, ಹೋಟೆಲಿದ್ದೇ ಪರಿಮಳದ ದೋಸೆ ಮನೆಯಲ್ಲೇ ಆಗ್ತದೆ.
ಸೆಟ್ ದೋಸೆ, ತುಪ್ಪ ದೋಸೆ, ನೀರುಳ್ಳಿ ದೋಸೆ, ಟೊಮೆಟೊ ದೋಸೆ, ಎಂಥ ದೋಸೆ ಬೇಕಾದರೂ ಮಾಡಿ ಹೋಟೆಲ್ನದೇ ರುಚಿಯಲ್ಲಿ. ನೋಡಿ, ನಿಮಗೆ ನೋಡುವಾಗ ಗೊತ್ತಾಗ್ಬೋದು ನೋಡಿ ಹೇಗೆ ದೋಸೆ ಉಂಟು ಅಂತ. ಒಂದು ಸೀಕ್ರೆಟ್ ವಸ್ತುವನ್ನು ಗ್ರೈಂಡ್ ಮಾಡುವಾಗಲೇ ಹಾಕಿದರೆ ನೋಡಿ ದೋಸೆ ಎಷ್ಟೊಂದು ಚೇಂಜಸ್ ಉಂಟು ನೋಡಿ, ರುಚಿ ಪರಿಮಳ ನೋಡಲಿಕ್ಕೂ ನೋಡಿ.
ನೋಡಿ, ನಮ್ಮ ಮನೇಲಿ ದೋಸೆ ಮಾಡಿದಾಗಲೇ ಖಾಲಿ ಆಗ್ತಾ ಆಯಿತು. ಬಿಸಿ ಬಿಸಿಯೇ ತುಪ್ಪ ಎಲ್ಲ ಹಾಕಿ ತುಪ್ಪ ದೋಸೆ ಥರ ಎಲ್ಲ ಮಾಡಿದ್ದೇನೆ. ಬಿಸಿ ಬಿಸಿಗೆ ತುಪ್ಪ ಹಾಕಿ ತಿನ್ನಲಿಕ್ಕೆ ತುಂಬ ಟೇಸ್ಟಿ ಆಯಿತು. ಹಾಗೆಯೇ ದೋಸೆ ಸೇಮ್ ಟು ಸೇಮ್ ಹೋಟೆಲ್ನದೇ ರುಚಿ, ಸಾಫ್ಟಾಗಿ ನಾರು ನಾರಾಗಿ ಆಗಿದೆ. ಒಮ್ಮೆ ಇದೇ ರೀತಿ ದೋಸೆ ಮಾಡಿ. ಇವತ್ತಿನ ಈ ದೋಸೆ ಹಾಗೆಯೇ ಅದಕ್ಕೆ ಹಾಕಿದ ಸೀಕ್ರೆಟ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಲಿಕ್ಕೆ ಮರಿಬೇಡಿ. ನಾನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟೊತ್ತನಕ take care, bye, thanks.